ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಶರನ್ನವರಾತ್ರಿಯ ಏಳನೇ ದಿನವಾದ ಇಂದು ದೇವಿಯು ಕಾಳರಾತ್ರಿಯ ಅವತಾರ ಎನ್ನುವಂಥದ್ದನ್ನು ಧರಿಸ್ತಾಳೆ. ಈ ದೇವಿಯು ಕಿತ್ತಳೆ ಬಣ್ಣದ ಬಣ್ಣದಿಂದ ಕಂಗೊಳಿಸ್ತಾಳೆ. ಸಕಾರಾತ್ಮಕ ಶಕ್ತಿಯ ಸಂಕೇತ ಎನ್ನುವಂಥದ್ದು ಕೂಡ ಆಗಿರ್ತಾಳೆ. ಈ ರೂಪದಲ್ಲಿ ತಾಯಿಯು ತುಂಬ ರೌದ್ರಾವತಾರ ಮತ್ತು ಕಪ್ಪಾಗಿ ಕಾಣ್ತಾಳೆ. ಹೆಸರೇ ಹೇಳುವಂತೆ ಇದು ತಾಯಿಯ ಕಾರ್ಗತ್ತಲಿನ ರೂಪವಾಗಿದೆ. ರೌದ್ರಾವತಾರ ಮತ್ತು ತುಂಬ ಉಗ್ರ ರೂಪದಲ್ಲಿರುವ ದುರ್ಗೆಯು ಕಾಲರಾತ್ರಿಯ ರೂಪಧಾರಣೆ ಎನ್ನುವಂಥದ್ದನ್ನು ಮಾಡಿ ರಾಕ್ಷಸರ ವಿರುದ್ಧ ಹೋರಾಡಲಿಕ್ಕಾಗಿ ಹೋಗ್ತಾಳೆ. ಕಾಳರಾತ್ರಿಯು ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿ ಹಾಗೂ ಭೀತಿಯನ್ನ ದೂರ ಮಾಡ್ತಾಳೆ. ಕಾಲರಾತ್ರಿಯು ತನ್ನ ಭಕ್ತರಿಗೆ ಹೆಚ್ಚಿನ ಸಂತೋಷ ಹಾಗೂ ತೃಪ್ತಿ ಕರುಣಿಸುವುದರಿಂದಾಗಿ ಆಕೆಯನ್ನ ಶುಭಾಂಕರಿ ಎಂದು ಕೂಡ ಪರಿಗಣಿಸಲಾಗಿದೆ. ಬಡಗ ಬಲಗಡೆಯ ಕೈಗಳಲ್ಲಿ ವರಮುದ್ರೆ ಹಾಗೂ ಅಭಯ ಮುದ್ರೆ ಇದ್ದರೆ ಎಡಗೈಗಳಲ್ಲಿ ಕಬ್ಬಿಣದ ಮುಳ್ಳು ಹಾಗೂ ಖಡ್ಗ ಎನ್ನುವಂಥದ್ದಿದೆ. ಭಯಂಕರ ರೂಪಧಾರಿಣಿಯಾಗಿದ್ದರೂ ಭಕ್ತರಿಗೆ ಶುಭ ಫಲಗಳನ್ನೇ ನೀಡುವ ಶುಭಂಕರಿ ಕೂಡ ಆಗಿರ್ತಾಳೆ.